ವಿನೋದ್ ಬಲಿಯಾ ಸಿಟಿಯಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಪರಿವಾರದ ಜೊತೆ ಇದ್ದ. ಅದ್ರಲ್ಲಿ ಅವನ 4 ಜನ ಮಕ್ಕಳು ಮತ್ತೆ ಹೆಂಡತಿ ಊರ್ಮಿಳಾ ಇದ್ರು. ಅಭಯ್ ಎಲ್ರಿಗಿಂತ ಚಿಕ್ಕವನು ಮತ್ತೆ ಮುಗ್ಧನಾಗಿದ್ದ. ನೋಡ್ರಿ, ನೀವು ಅಭಯ್ ಬಗ್ಗೆ ಏನೂ ಯೋಚ್ಸೋದೇ ಇಲ್ವಲ್ಲ.
ಹಾಗೆಲ್ಲ ಇಲ್ಲ, ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ಮೂರ್ ಜನರು ಕೆಲ್ಸವನ್ನ ಮಾಡ್ತಾನೇ ಇದ್ದಾರೆ, ಆದ್ರೆ ಅವರ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ರೆ ತುಂಬಾ ಬೇಜಾರಾಗುತ್ತೆ.
ಹೌದು, ಏನಾದ್ರೂ ಮಾಡಿ, ಇಲ್ಲಾಂದ್ರೆ ಇವನ್ ಕುಂಡ್ಲಿ ತೋರ್ಸಿ ಮದ್ವೆ ಮಾಡಿಸ್ಬಿಡಿ. ಅದ್ರಿಂದ ಇವನ ಭವಿಷ್ಯಕ್ ಒಳ್ಳೇದಾಗಬಹುದು. ಒಂದಿನ ಅಭಯ್ನ ದೊಡ್ಡಣ್ಣ ಚೆನ್ನಾಗಿ ಬೈದು ಅವನನ್ನ ಹೊಲಕ್ಕೆ ಕರ್ಕೊಂಡ್ ಹೋಗ್ತಾನೆ. ಮತ್ತೆ ಅಲ್ಲಿ ಕೂಲಿ ಕೆಲ್ಸ ಮಾಡಿಸ್ತಾನೆ. ಅದ್ರಿಂದ ಅವನಿಗೆ ಹುಷಾರಿಲ್ದೆ ಆಗ್ಬಿಡತ್ತೆ. ಅಪ್ಪಾಜಿ, ನಾವು ಇವರ ಸೇವೆ ಮಾಡೋದಿಲ್ಲ. ಇಡೀ ದಿನ ಎಲ್ಲೆಲ್ ಸುತ್ತಾಡ್ಕೊಂಡ್ ಬರ್ತಾರೋ ಏನೋ, ಮತ್ ಕಾಯಿಲೆ ಪಡ್ತಾರೆ. ಏನಮ್ಮ, ನೀನೇನ್ ಹೇಳ್ತಿದ್ಯಾ? ಅವ್ರ ಅಣ್ಣಂದ್ರು ಹೇಳಿದ್ದಕ್ಕೆ ತಾನೇ ಅವನು ಹೊಲದಲ್ಲಿ ಕೆಲ್ಸ ಮಾಡಿದ್ದು. ಮತ್ತೆ ನೀವು ಅವನ್ ಸೇವೆ ಮಾಡಿಲ್ಲ ಅಂದ್ರೆ ಇನ್ಯಾರ್ ಮಾಡ್ತಾರೆ? ಅತ್ತೆ, ನಮ್ಗೂ ಗೊತ್ತು ಅವ್ರ್ ಏನ್ ಕೆಲ್ಸ ಮಾಡ್ತಾರೆ ಅಂತ. ಹೌದಾ? ಹಾಗಾದ್ರೆ ನೀವೇ ಸೇವೆ ಮಾಡಿ. ಹೌದತ್ತೆ, ನಮ್ ಕೈಯಲ್ಲಿ ಇದೆಲ್ಲ ಆಗೋದೇ ಇಲ್ಲ. ವಿನೋದ್ ಮನೆಯ ಈ ರೀತಿ ವಾತಾವರಣಗಳೆಲ್ಲ ನೋಡಿ ಅಭಯ್ಗೆ ಬೇಗ ಹೆಣ್ಣು ಹುಡುಕ್ತಾನೆ. ಮತ್ತೆ ದೂರದ ಊರಲ್ಲಿ ಅವನಿಗೆ ಗುಡಿಯ ಅಂತ ಒಬ್ಬ ಹೆಣ್ಣು ಸಿಗ್ತಾಳೆ. ಅವಳ ಜೊತೆ ಅವನ ವಿವಾಹ ನಿಶ್ಚಯಗೊಳ್ಳುತ್ತೆ. ಅಪ್ಪಾಜಿ, ನೀವು ನನ್ನ ದೂರ ಯಾಕೆ ಕಳಿಸ್ತಾ ಇದ್ದೀರಾ? ನಾನಿಲ್ಲ ಅಂದ್ರೆ ನಿಮ್ಮನ್ ಯಾರು ನೋಡ್ಕೊಳ್ತಾರೆ?
ಇಲ್ಲಿ ನೋಡಮ್ಮ, ನೀನ್ ನನ್ ಬಗ್ಗೆ ಚಿಂತೆ ಮಾಡ್ಬೇಡ. ನಾನ್ ನಿಂಗೆ ಒಂದೊಳ್ಳೆ ಜಾಗದಲ್ಲಿ ಸಂಬಂಧವನ್ನ ನೋಡಿದ್ದೀನಿ. ಹುಡುಗ ತುಂಬಾ ಒಳ್ಳೆಯವನು, ಮತ್ತೆ ತುಂಬಾ ತುಂಬಾ ಬುದ್ಧಿಶಾಲಿ ಕೂಡ.
ಸರಿ, ನೀವ್ ಹೇಗ್ ಹೇಳಿದ್ರೆ ಹಾಗೆ ಅಪ್ಪಾಜಿ. ಮತ್ತೆ ಕೆಲವು ದಿನ ಕಳಿಯತ್ತೆ. ಮತ್ತೆ ಗುಡಿಯ ಮದ್ವೆ ಅಭಯ್ ಜೊತೆ ಆಗ್ಬಿಡತ್ತೆ. ಗುಡಿಯ ಚೆನ್ನಾಗಿ ಮನೆತನ ಎಲ್ಲ ನೋಡ್ಕೊಳ್ತಾಳೆ. ಹೀಗೆ ವರ್ಷಗಳು ಕಳಿಯತ್ತೆ. ಮತ್ತೆ ಮನೆಯ ವಾತಾವರಣ ನೋಡಿ ಒಂದಿನ, ಏನ್ರಿ ನಿಮ್ ಅಣ್ಣಂದ್ರೆಲ್ಲ ನಿಮ್ ಜೊತೆ ಸರಿಯಾಗಿ ನಡ್ಕೊಳ್ಳೋದಿಲ್ವಲ್ಲ, ಯಾಕೆ? ನೀವ್ಯಾಕೆ ಏನು ಕೆಲ್ಸ ಮಾಡ್ತಾ ಇಲ್ಲ?
ಇಲ್ಲ ಗುಡಿಯ, ನಮ್ಮ ಅಣ್ಣಂಗೆ ಇದೇ ಇಷ್ಟ. ಅವ್ರನ್ನ ಬಿಟ್ಟೋಗಿ ನಾನು ಕೆಲಸವನ್ನ ಮಾಡಲ್ಲ. ನಂಗೆ ವ್ಯವಸಾಯ ಬಿಟ್ರೆ ಮತ್ತೆ ಬೇರೆ ಯಾವುದೂ ಕೆಲಸ ಗೊತ್ತಿಲ್ಲ.
ಅಭಯ್ ಇಷ್ಟ್ ಹೇಳದ್ಮೇಲೆ ಗುಡಿಯ ಸುಮ್ನಾಗ್ತಾಳೆ. ಮತ್ತೆ ಕೆಲವು ತಿಂಗಳು ಕಳಿಯತ್ತೆ. ಆ ಊರಲ್ಲಿ ಚಂಡಮಾರುತ ಬರುತ್ತೆ. ಈ ಕಾರಣದಿಂದ ಅವರು ಬೆಳೆ ಬೆಳೆಯಕ್ಕಾಗಲ್ಲ. ಅದಕ್ಕೆ 3 ಜನ ಬೇರೆ ಕೆಲ್ಸ ಹುಡ್ಕೊಂಡು ಹೋಗ್ತಾರೆ. ಅಪ್ಪಾಜಿ, ಅಭಯ್ಗೆ ಹೇಳಿ ಏನಾದ್ರೂ ಕೆಲ್ಸ ಮಾಡು ಅಂತ, ಇಲ್ಲಾಂದ್ರೆ ನಾವು ಅವ್ರಿಗೆ ಕೂರ್ಸ್ಕೊಂಡು ಜೀವನ ಪೂರ್ತಿ ಊಟ ಹಾಕಕ್ಕಾಗೋದಿಲ್ಲ.
ನೀನು ಬೇಜಾರಾಗ್ಬೇಡಮ್ಮ, ಅವನಿಗೋಸ್ಕರ ನಾ ಇದ್ದೀನಿ.
ಅರೆ ಅಕ್ಕ, ಇವ್ರಿಗೇನ್ ಹೇಳ್ತ್ಯಾ? ಇವ್ರೇ ಕೂತ್ಕೊಂಡು 3 ಜನ ಮಕ್ಳು ತಂದ್ ಹಾಕೋದ್ನ ತಿಂತಾ ಇದ್ದಾರೆ, ಇವ್ರೇನ್ ಹೇಳ್ತಾರೆ? ಇದನ್ನೆಲ್ಲ ಕೇಳಿ ಗುಡಿಯಾಗೆ ಬಹಳನೇ ಬೇಜಾರಾಗುತ್ತೆ. ಮತ್ತೆ ಅವಳು ಕೋಣೆಗೆ ಹೋಗಿ ಬಹಳ ಅಳ್ತಾಳೆ.
ಮತ್ತೆ ಮಾರನೇ ದಿನ ಅವರ ಮಾವನ ಹತ್ರ ಏನೋ ಪರ್ಮಿಷನ್ ತಗೊಂತಾಳೆ. ಅಪ್ಪಾಜಿ, ನಾನು ಇವ್ರನ್ನ ಕರ್ಕೊಂಡು ನಮ್ ತಂದೆ ಮನೆಗೆ ಹೋಗ್ಬೇಕು ಅಂತಿದ್ದೀನಿ. ಅಲ್ಲಿರೋ ಹೊಲದಲ್ಲೇ ನಾವು ಕಷ್ಟಪಟ್ಟು ನಮ್ ಜೀವನ ನಡ್ಸ್ಕೊಳ್ತೀವಿ.
ನಿಮಗೇನಿಷ್ಟನೋ ಅದನ್ನ ನೀವು ಮಾಡಿ.
ಮಾರನೇ ದಿನನೇ ಅಭಯ್ ಹತ್ರ ಮಾತಾಡ್ಕೊಂಡು ಗುಡಿಯ ಅವರ ತಂದೆ ಮನೆ ಕಡೆ ಹೊರಡ್ತಾಳೆ. ಮತ್ತೆ ಅಭಯ್ ಅಲ್ಲಿ ಹೊಲದಲ್ಲಿ ಕೆಲ್ಸ ಮಾಡ್ತಾ ಇರ್ತಾನೆ. ಆ ಹೊಲದಲ್ಲಿ ಆಲೂಗಡ್ಡೆ ಬಹಳ ಚೆನ್ನಾಗಿ ಬೆಳೆಯತ್ತೆ.
ಈ ಜಮೀನಲ್ಲಿ ಆಲೂಗಡ್ಡೆ ತುಂಬಾ ಚೆನ್ನಾಗಿ ಬರುತ್ತೆ.
ಹಾ ಸರಿ, ನೀವು ಅದನ್ನೇ ಬೆಳೀರಿ, ನಾನು ಕೂಡ ನಿಮಗ್ ಸಹಾಯ ಮಾಡ್ತೀನಿ. ಈಗ ಮಾರ್ಕೆಟಲ್ಲಿ ಆಲೂಗಡ್ಡೆ ರೇಟು ತುಂಬಾ ಚೆನ್ನಾಗಿದೆ. ಅಭಯ್ ಆಲೂಗಡ್ಡೆನ ಬೆಳೀತಾನೆ. 2 ತಿಂಗಳಾದ್ಮೇಲೆ ಆಲೂಗಡ್ಡೆ ಬೆಳೆ ತುಂಬಾನೇ ಚೆನ್ನಾಗ್ ಬರತ್ತೆ. ಆಗ ಇಡೀ ಸಿಟಿಯಲ್ಲಿ ಆಲೂಗಡ್ಡೆ ತುಂಬಾ ಚೆನ್ನಾಗಿ ಬೆಳೆಯತ್ತೆ. ಅದಕ್ಕೆ ಮಾರ್ಕೆಟಲ್ಲಿ ಆಲೂಗಡ್ಡೆ ರೇಟು ಬಹಳ ಕಡಿಮೆ ಆಗ್ಬಿಡತ್ತೆ.
ಗುಡಿಯ, ಹೀಗಾಗ್ಬಿಡ್ತಲ್ಲ, ನಮ್ಮ ಶ್ರಮ ಎಲ್ಲ ನಾಶ ಆಗ್ಬಿಡ್ತು. ನಾವು ಹಾಕಿದ ಹಣ ಎಲ್ಲ ನೀರಲ್ಲಿ ಹೋದಂಗಾಗ್ಬಿಡ್ತಲ್ಲ.
ನೀವು ಚಿಂತೆ ಮಾಡಬೇಡಿ, ನಾವೇನಾದ್ರೂ ಯೋಚನೆ ಮಾಡೋಣ. ಅಲ್ಲಿರೋ ಎಲ್ಲ ಆಲೂಗಡ್ಡೆಗಳಲ್ಲಿ ಒಂದ್ ಆಲೂಗಡ್ಡೆ ಉರುಳ್ಕೊಂಡ್ ಬಂದು ಗುಡಿಯ ಕಾಲ್ ಹತ್ರ ಬರತ್ತೆ. ಗುಡಿಯ ಅದನ್ನ ನೋಡಿ ಸ್ವಲ್ಪ ಆಶ್ಚರ್ಯ ಪಡ್ತಾಳೆ. ಆಮೇಲೆ ಅವಳಿಗೆ ಅದರಲ್ಲಿ ಫ್ರೈಸ್ ಮಾಡೋ ಐಡಿಯಾ ಬರತ್ತೆ. ಗುಡಿಯ ಬಹಳಷ್ಟು ಆಲೂಗಡ್ಡೆಯ ಫ್ರೈಸ್ನ ಮಾಡ್ತಾಳೆ ಮತ್ತೆ ಅವರ ತಂದೆ ಮತ್ತೆ ಅಭಯ್ಗೆ ಕೊಡ್ತಾಳೆ. ಇಬ್ರು ಅದನ್ನ ಬಹಳ ಸಂತೋಷಪಟ್ಟು ತಿಂತಾರೆ ಮತ್ತೆ ಹೇಳ್ತಾರೆ,
ನಿಜವಾಗ್ಲೂ ಫ್ರೈಸ್ ತುಂಬಾ ತುಂಬಾ ಚೆನ್ನಾಗಿದೆ.
ಅದೇ ಸಂಜೆ ಗುಡಿಯ ತರಕಾರಿಗಳನ್ನ ತರಕ್ಕೆ ಮಾರ್ಕೆಟ್ಗೆ ಹೋಗ್ತಾಳೆ. ಹೋಗೋ ದಾರಿಯಲ್ಲಿ ಅವಳಿಗೆ ಅಲ್ಲಿ ಒಂದು ಫ್ರೆಂಚ್ ಫ್ರೈಸ್ನ ಗಾಡಿ ಕಾಣುತ್ತೆ. ಅಲ್ಲಿ ಒಳ್ಳೆ ಕುಟುಂಬದ ಹೆಣ್ಮಕ್ಳು ಮತ್ತೆ ಗಂಡ್ಮಕ್ಳು ಹೋಗಕ್ಕೆ ಇಷ್ಟಪಡ್ತಾ ಇರ್ಲಿಲ್ಲ. ನಾನು ಆಲೂ ಫ್ರೈಸ್ ಮಾಡೋ ಅಂತ ಒಂದು ಚಿಕ್ಕ ರೆಸ್ಟೋರೆಂಟ್ ಓಪನ್ ಮಾಡ್ತೀನಿ. ಗುಡಿಯಾ ಮತ್ತೆ ಅಭಯ್ ಸ್ವಲ್ಪ ಸಾಲ ಮಾಡಿ ಒಂದು ಚಿಕ್ಕ ರೆಸ್ಟೋರೆಂಟ್ ಓಪನ್ ಮಾಡ್ತಾರೆ. ಮತ್ತೆ ಗುಡಿಯಾ ಆಲೂ ಫ್ರೈಸ್ ಮಾಡ್ತಾಳೆ. ಅಲ್ಲಿಗೆ ಒಳ್ಳೆ ಮನೆತನದ ಹೆಣ್ಮಕ್ಳು ಗಂಡ್ಮಕ್ಳು ಫ್ಯಾಮಿಲೀಸ್ ಕೂಡ ಬರ್ತಾ ಇದ್ರು. ನಿಮ್ ಹತ್ರ ಫ್ರೈಸ್ ತುಂಬಾನೇ ಚೆನ್ನಾಗಿದೆ, ನಮ್ಗೆ ಸ್ಟ್ರೀಟ್ ಫ್ರೆಂಚ್ ಫ್ರೈಸ್ ತಿನ್ನಕ್ಕೆ ತುಂಬಾ ಭಯ ಆಗ್ತಿತ್ತು. ಇದನ್ನೆಲ್ಲ ಕೇಳಿ ಗುಡಿಯಾಗೆ ಬಹಳ ಸಂತೋಷ ಆಗತ್ತೆ. ಸ್ವಲ್ಪ ದಿನಗಳ ಕಾಲ ಅವಳೊಬ್ಳೆ ಫ್ರೆಂಚ್ ಫ್ರೈಸ್ ನ ಮಾಡ್ತಿರ್ತಾಳೆ ಮತ್ತೆ ಎಲ್ಲ ಫ್ರೈಸ್ ಮಾರಾಟವಾಗತ್ತೆ. ಮತ್ತೆ ಬಹಳಷ್ಟು ಜನ ಫ್ರೆಂಚ್ ಫ್ರೈಸ್ ತಿನ್ನೋದಕ್ಕೆ ಬರೋದ್ರಿಂದ ಗುಡಿಯ ಒಬ್ಳೆ ಎಲ್ಲ ಮ್ಯಾನೇಜ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಆಗ
ಅರೆ ಪಾಪ, ಅವರಿಗೆ ನೀವು ಸಹಾಯ ಮಾಡಿ. ಖಂಡಿತ.
ರಾತ್ರಿ ಆಗತ್ತೆ. ಮತ್ತೆ ಗುಡಿಯ ಮನೆಗ್ ಹೋಗಿ ಮಲ್ಕೊಂಡ್ಬಿಡ್ತಾಳೆ. ಗುಡಿಯಾಗೆ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ರೆಸ್ಟೋರೆಂಟ್ ಬರೋದಕ್ಕೆ ಟೈಮ್ ಆಗ್ಬಿಡತ್ತೆ. ಅಲ್ಲಿ ಅಂಗಡಿಯಲ್ಲಿ ಬಹಳಷ್ಟು ಆಲೂಗಡ್ಡೆನ ಕಟ್ ಮಾಡಿ ಇಟ್ಟಿರ್ತಿದ್ರು. ಗುಡಿಯ ರೆಸ್ಟೋರೆಂಟ್ಗೆ ಬಂದಾಗ ಅವಳಿಗೆ ಶಾಕ್ ಆಗ್ಬಿಡತ್ತೆ. ಅರೆ, ಇಷ್ಟೊಂದು ಆಲೂಗಡ್ಡೆ ಕಟ್ ಮಾಡಿಟ್ಟಿದ್ದಾರೆ, ನನಗನ್ಸುತ್ತೆ ಇವರೇ ಮಾಡಿರ್ಬೇಕು. ಇವು ಮಾಯೆ ಫ್ರೆಂಚ್ ಫ್ರೈಸ್ ಆಗಿರ್ತವೆ, ಅದಕ್ಕೆ ಅವಷ್ಟಕ್ಕೆ ಅವೇ ಬೇಗ ತಯಾರಾಗಿ ಪ್ಲೇಟ್ಗೂ ಬಂದ್ಬಿಡ್ತವೆ. ಆಮೇಲೆ ಗುಡಿಯ ಬೇಗ ಬೇಗ ಕಸ್ಟಮರ್ಸ್ಗೆ ಸರ್ವ್ ಮಾಡ್ತಾಳೆ. ಇದೇ ರೀತಿ ಬಹಳಷ್ಟು ದಿನಗಳು ಕಳೀತವೆ. ಮತ್ತೆ ಗುಡಿಯ ಮಾಯೆ ಫ್ರೆಂಚ್ ಫ್ರೈಸ್ ಸಿಟಿಯಲ್ಲಿ ಬಹಳ ಫೇಮಸ್ ಆಗ್ಬಿಡತ್ತೆ. ಅದ್ರದ್ದು ಪೂರ್ತಿ ಸಿಟಿಯಲ್ಲಿ ಬೇರೆ ಬೇರೆ ಕಡೆ ಬ್ರಾಂಚಸ್ ಓಪನ್ ಆಗುತ್ತೆ. ಸಿಟಿಯಲ್ಲಿ ಬಹಳಷ್ಟು ಬ್ರಾಂಚ್ ಆಗಿರೋದ್ರಿಂದ ಗುಡಿಯ ಮತ್ತೆ ಅಭಯ್ ಅದನ್ನ ನೋಡ್ಕೊಳ್ತಾರೆ.
ಮತ್ತೆ ಅವರು ಸಿಟಿಯಲ್ಲಿರುವಂತ ಜನರನ್ನ ಕೂಡ ಕೆಲ್ಸಕ್ಕೆ ಇಟ್ಕೊಳ್ತಾರೆ. ಈಗ ಅಭಯ್ನ ಅಣ್ಣಂದಿರ್ಗೂ ಕೂಡ ಅವರ ತಪ್ಪಿನ ಅರಿವಾಗತ್ತೆ. ಅವರು ಅಭಯ್ಗೆ ಕ್ಷಮೆ ಕೇಳ್ತಾರೆ. ಅಭಯ್ ಅವರನ್ನು ಕೆಲ್ಸಕ್ಕೆ ಇಟ್ಕೊಳ್ತಾನೆ. ಕಸ್ಟಮರ್ಸ್ಗೆ ಫ್ರೈಸ್ ಕಡಿಮೆ ಆದ್ರೆ ಮಾಯೆ ಫ್ರೈಸ್ ಅದಷ್ಟಕ್ಕೆ ಅದೇ ಪ್ಲೇಟ್ಗೆ ಹೋಗ್ಬಿಡ್ತಾ ಇತ್ತು. ಮತ್ತೆ ಕಸ್ಟಮರ್ಸ್ಗೆ ಈ ವಿಷಯ ಗೊತ್ತು ಕೂಡ ಆಗ್ತಿರ್ಲಿಲ್ಲ.
ಗುಡಿಯ, ಇದಕ್ಕೆಲ್ಲ ಕಾರಣ ನೀನೇ ಕಣೆ.
<laughs> ಇದೆಲ್ಲ ನಿಮ್ಮ ಕಷ್ಟದ ಫಲ. ಇವರು ಕಬೀರ್, ಕಬೀರ್ ಸಿಂಗ್. ಇವರು ಇಂಡಿಯನ್. ಇವರು ಎಜುಕೇಶನ್ಗೋಸ್ಕರ US ಬಂದಿದ್ದಾರೆ. ಈ ನಡುವೆ ಕಬೀರ್ ಸಿಂಗ್ ಯೋಚನೆಯಲ್ಲಿದ್ದಾರೆ, ಅವ್ರ ಹತ್ರ ದುಡ್ಡು ಕಡಿಮೆ ಆಗಿರೋದ್ರಿಂದ.
ಏ ಕಬೀರ್, ನಾನು ನಿಂಗೆ ಹೊಸ ಕೆಲಸವನ್ನ ಹುಡುಕಿದ್ದೀನಿ. ಇಲ್ಲೇ ಪಕ್ಕದಲ್ಲೇ ಒಂದು ಬರ್ಗರ್ ಜಾಯಿಂಟ್ ಇದೆ. ಬೇಗ ಹೋಗು, ಇಲ್ಲಾಂದ್ರೆ ಬೇರೆಯವ್ರಿಗೆ ಕೆಲಸವನ್ನು ಕೊಟ್ಬಿಡ್ತಾರೆ. ಏ, ಇಲ್ಲ ಇಲ್ಲ, ಚಿಂತೆ ಮಾಡಬೇಡ, ನಾ ಈಗಲೇ ಹೋಗ್ತೇನೆ.
ಕಬೀರ್ ಬರ್ಗರ್ ಜಾಯಿಂಟ್ಗೆ ಹೋದ್ರು. ಮತ್ತೆ ಅವ್ರಿಗೆ ಆ ಕೆಲ್ಸ ಸಿಕ್ತು. ಮತ್ತೆ ಅವತ್ತಿಂದಾನೇ ಅವರು ಕೆಲ್ಸ ಮಾಡಕ್ಕೆ ಶುರು ಮಾಡಿದ್ರು. ಬರ್ಗರ್ ಮಾಡೋದು ಅವ್ರಿಗೇನ್ ಬರ್ತಿರ್ಲಿಲ್ಲ, ಆದ್ರೆ ಅದು ಬಹಳ ಸುಲಭ ಇತ್ತು. ಅವರು ಬರ್ಗರ್ ಮಾಡೋದು ಬೇಗನೆ ಕಲ್ತ್ಬಿಟ್ರು.
You order ma'am.
Thank you. Kabir Singh ಖುಷಿಯಾಗಿದ್ರು, ಯಾಕೆಂದ್ರೆ ಅವ್ರಿಗೆ ದುಡ್ಡು ಸಿಕ್ತಿತ್ತು ಮತ್ತೆ ಊಟ ಕೂಡ ಸಿಕ್ತಿತ್ತು. ಸ್ವಲ್ಪ ದಿನ ಕಬೀರ್ ಸಿಂಗ್ಗೆ ತುಂಬಾ ಚೆನ್ನಾಗಿ ನಡೀತು. ಆಮೇಲೆ ಅವ್ರಿಗೆ ಬೋರ್ ಆಯ್ತು. ಇವ್ರಿಗೆ ಮಸಾಲೆ ಇಲ್ದೇ ಇರೋಂಥ ಊಟ ಇಷ್ಟನೇ ಆಗ್ತಿರ್ಲಿಲ್ಲ.
ಅರೆ, ನೀವು ಮಸಾಲೆ ಇಲ್ಲದೆ ಹೇಗೆ ಫುಡನ್ನು ತಿಂತೀರಾ? What, don't you like this? ಹಾಂ, ಇಲ್ಲ ಇಲ್ಲ, ನನಗೆ ಬೋರ್ ಆಗ್ತಾ ಇದೆ.
ಮಾರನೇ ದಿನ ಕಬೀರ್ ಬರ್ಗರ್ ಜಾಯಿಂಟ್ ಬರುವಾಗ ಅವರು ಮ್ಯಾಗಿ ಪ್ಯಾಕೆಟ್ಗಳನ್ನ ನೋಡಿದ್ರು.
ಹಾಂ, ಇವತ್ತು ಬರ್ಗರ್ ಬದಲು ಮ್ಯಾಗಿ ತಿಂತೀನಿ. ಇದಾದ್ರೂ ಸ್ವಲ್ಪ ಟೇಸ್ಟ್ ಆದರೂ ಇರುತ್ತೆ.
ಕಬೀರ್ ಒಂದು ಮ್ಯಾಗಿ ಪ್ಯಾಕೆಟ್ ಖರೀದಿ ಮಾಡಿದ್ರು. ಅವರು ಯಾವಾಗಿನ ಹಾಗೆ ಬರ್ಗರ್ ಜಾಯಿಂಟಲ್ಲಿ ಕೆಲಸ ಮಾಡ್ತಿದ್ರು. ರಾತ್ರಿ ಜಾಯಿಂಟ್ ಕ್ಲೋಸ್ ಆದ್ಮೇಲೆ ಎಲ್ಲ ವರ್ಕರ್ಸು ಬರ್ಗರ್ಸ್ ಮಾಡಕ್ ಶುರು ಮಾಡಿದ್ರು. ಆಗ ಕಬೀರ್ ಅವನ್ಗೋಸ್ಕರ ಒಂದು ಮ್ಯಾಗಿ ಮಾಡ್ಕೊಂಡ ಮತ್ತೆ ಬಹಳ ಖುಷಿಯಾಗಿ ಅದನ್ನ ತಿಂದ್ರು. ಅವತ್ತಿಂದ ಕಬೀರ್ ಒಂದಿನ ಬರ್ಗರ್ ತಿಂತಿದ್ರು, ಇನ್ನೊಂದಿನ ಮ್ಯಾಗಿ ತಿಂತಿದ್ರು ಮತ್ ಖುಷಿಯಾಗಿದ್ರು. ಒಂದಿನ ಬರ್ಗರ್ ಜಾಯಿಂಟಲ್ಲಿ ಜಾಸ್ತಿ ಕಸ್ಟಮರ್ಸ್ ಇರ್ಲಿಲ್ಲ. ಕಬೀರ್ ಫ್ರೀ ಇದ್ದ. ಆಗ ಅವನ್ ಅನ್ಕೊಂಡ, ಏನಾದ್ರೂ ಹೊಸಾದ್ ಮಾಡ್ಲಾ? ಅವನು ಅವನ್ ಬ್ಯಾಗಿಂದ ಮ್ಯಾಗಿ ನೂಡಲ್ಸ್ ತೆಗ್ದ.
Today again Maggi? What is happen to you Kabir? ಅರೆ ಇಲ್ಲ ಇಲ್ಲ, ನಾನು ಇವತ್ತು ಬೇರೆ ಮಾಡ್ತೀನಿ.
ಕಬೀರ್ ಬರ್ಗರ್ ಬನ್ನನ್ನ ಕಟ್ ಮಾಡ್ದ ಮತ್ತೆ ಮ್ಯಾಗಿ ಮಾಡ್ಕೊಂಡ. ಮತ್ತೆ ಮ್ಯಾಗಿನ ಬರ್ಗರ್ನ ಪ್ಯಾಟಿ ಮೇಕರ್ ಒಳಗಡೆ ಹಾಕ್ದ. ಅದ್ರಿಂದ ಮ್ಯಾಗಿ ಪ್ಯಾಟಿ ಆಯ್ತು.
<laughs> ಅರೆ ಅರೆ, ಇದೆಂತ ರೌಂಡ್ ಶೇಪ್ ಇದೆ. ಬಾ ಬಾ, ಒಳ್ಳೇದಾಯ್ತು.
ಕಬೀರ್ ಖುಷಿ ಆಗ್ಬಿಟ್ಟ. ಅವನು ಇನ್ನ ಒಂದ್ ಮ್ಯಾಗಿ ಪ್ಯಾಟಿ ಮಾಡ್ದ.
Wow, this dish looks delicious. Even I want one.
Kabir ಮತ್ತೆ ಇನ್ನೊಬ್ರು ಫಾರಿನರ್ ಇಬ್ರು ಸೇರಿ ಮ್ಯಾಗಿ ಬರ್ಗರ್ ಮಾಡಿದ್ರು. ಆಮೇಲೆ ತಿನ್ನಕ್ ಶುರು ಮಾಡಿದ್ರು. ಇಬ್ಬರಿಗೂ ಅದು ಬಹಳ ಇಷ್ಟ ಆಯ್ತು.
Kabir, this is awesome. I want one more.
Kabir ಇನ್ನೂ ಒಂದಾದ್ಮೇಲೆ ಒಂದು ಮ್ಯಾಗಿ ಬರ್ಗರ್ ಮಾಡ್ದ. ಇಬ್ರು ಬಹಳ ಖುಷಿಯಿಂದ ತಿಂದ್ರು. ಇವತ್ತು ಕಬೀರ್ ಖುಷಿಯಾಗಿದ್ದ. ಅವನೇನೋ ಒಂದು ಹೊಸಾದ್ ಮಾಡಿದ್ದ. ಕೆಲವು ದಿನ ಕಳೀತು. ಆಮೇಲೆ ಬರ್ಗರ್ ಜಾಯಿಂಟ್ನ ಮಾಲೀಕ ಕಬೀರ್ ಹತ್ರ ಬಂದ್ರು. ಅವರು ಮ್ಯಾಗಿ ಬರ್ಗರ್ ಬಗ್ಗೆ ಕೇಳಿದ್ರು. ಮತ್ತೆ ಅವ್ರಿಗೂನು ಮ್ಯಾಗಿ ಬರ್ಗರ್ ತಿನ್ಬೇಕಿತ್ತು. ಕಬೀರ್ ಅವ್ರಿಗೋಸ್ಕರ ಮ್ಯಾಗಿ ಬರ್ಗರ್ ಮಾಡ್ದ.
This is good. Add this to the menu. I will give 10% commission. Well and boy.
ಇದನ್ನ ಕೇಳಿ ಕಬೀರ್ ಖುಷಿ ಆಗ್ಬಿಟ್ಟ. ಅವನ್ ಮ್ಯಾಗಿ ಬರ್ಗರ್ ಆ ಬರ್ಗರ್ ಜಾಯಿಂಟ್ ನ ಮೆನು ಅಲ್ಲಿ ಆಡ್ ಆಗ್ತಿತ್ತು. ಅಷ್ಟೇ ಅಲ್ಲ, ಅವನ್ಗೆ 10% ಕಮಿಷನ್ ಕೂಡ ಸಿಕ್ತಿತ್ತು.
ಹಾಂ, ಇನ್ನು ಮುಂದೆ ಚಿಂತೆ ಇಲ್ಲದೆ ಓದ್ಬೋದು. ದುಡ್ಡಿನ ಅವಶ್ಯಕತೆ ಕೂಡ ಈಗ ನನಗೆ ಫುಲ್ಫಿಲ್ ಆಗುತ್ತೆ.
ಇನ್ನು ಕೆಲವು ತಿಂಗಳುಗಳು ಕಬೀರ್ ಮ್ಯಾಗಿ ಜಾಯಿಂಟ್ ಅಲ್ಲಿ ಕೆಲಸ ಮಾಡ್ತಿದ್ದ. ಅವನಿಗೆ ಸಂಬಳದ ಜೊತೆಲಿ ಕಮಿಷನ್ ಕೂಡ ಸಿಕ್ತಿತ್ತು. ಆಮೇಲೆ ಕಬೀರ್ ಗ್ರಾಜ್ಯುಯೇಟ್ ಆಗ್ಬಿಟ್ಟ. ಅವನು ಓದು ಮುಗ್ದಿತ್ತು. ಮತ್ತೆ ಅವನು ಪಂಜಾಬ್ ವಾಪಸ್ ಬಂದ. ಆಮೇಲೆ ಇಲ್ಲಿ ಅವನಿಗೆ ಒಂದು ದೊಡ್ಡ ಹೋಟೆಲಲ್ಲಿ ಮ್ಯಾನೇಜರ್ ಕೆಲಸ ಸಿಕ್ತು. ಕೆಲವು ವರ್ಷಗಳು ಕಬೀರ್ ಖುಷಿಯಾಗಿದ್ದ. ಆಮೇಲೆ ಇನ್ನೇನಾದ್ರೂ ಬಿಸ್ನೆಸ್ ಮಾಡಕ್ ಯೋಚಿಸ್ದ. ಒಂದಿನ ಕಬೀರ್ ಈ ರೀತಿ ಯೋಚಿಸ್ದ.
ಏನಪ್ಪ ಮಗ್ನೆ, ಏನಾದರೂ ಸಮಸ್ಯೆ ಇದೆಯಾ? ಹಾಂ, ಏನಿಲ್ಲಪ್ಪ, ನನಗೆ ನೌಕರಿಯೆಲ್ಲ ಚೆನ್ನಾಗಿದೆ, ಆದರೆ ಏನೋ ಒಂಥರ ಖುಷಿ ಇಲ್ಲ. ನಾನು ಸ್ವಂತ ಬಿಸ್ನೆಸ್ ಏನಾದರೂ ಮಾಡೋಣ ಅನ್ಕೊಂಡಿದ್ದೀನಿ. ಅರೆ, ಇದರಲ್ಲಿ ಏನೋ ಸಮಸ್ಯೆ ಇದೆ? ನೀನು ನಿನ್ನ ಸ್ವಂತ ಹೋಟೆಲ್ ಓಪನ್ ಮಾಡು. ಹಾಂ, ಹಾಗೆ, ಆದರೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಒಳ್ಳೆ ನೌಕರಿ ಇದೆ, ಹಾಂ, ಮತ್ತು ಸಂಬಳನೂ ಚೆನ್ನಾಗಿದೆ. ಇಲ್ಲಿ ನೋಡಪ್ಪ, ಮನುಷ್ಯ ಅವನಿಗೆ ಇಷ್ಟವಾದ ಕೆಲಸವನ್ನ ಮಾತ್ರ ಮಾಡಬೇಕು. ಹಾಂ, ಹೌದು, ನೀವು ಹೇಳಿ ಸರಿನೇ. ಆದರೆ ನನ್ನ ಮನಸ್ಸು ಮ್ಯಾಗಿ ಬರ್ಗರ್ ಮಾಡೋದಕ್ಕೆ ಆಸೆ ಪಡ್ತಾ ಇದೆ. ಮತ್ತೆ ಮತ್ತೇನಕ್ಕೆ ಯೋಚನೆ ಮಾಡ್ತೀಯಾ? ಮ್ಯಾಗಿ ಬರ್ಗರೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡು. ಹಾಂ, ಸರಿ, ಆದರೆ ವ್ಯಾಪಾರ ಆಗಿಲ್ಲ ಅಂದರೆ? ಅರೆ, ಇದೇ ರೀತಿ ನೀವು ಯೋಚನೆ ಮಾಡ್ತಾ ಇದ್ರೆ ನನ್ನ ವಯಸ್ಸಾದ್ಮೇಲೆ ಮೊದಲೇ ಏನಕ್ಕೆ ಮಾಡಿಲ್ಲ ಅಂತ ಭಾರಿ ಚಿಂತೆ ಪಡ್ತೀಯಾ. ಈಗ ನಿನ್ನ ಹತ್ರ ಸಮಯ ಇದೆ. ಕೆಲಸ ಹೋದ್ರೆ ಏನೋ, ಅದು ವಾಪಸ್ ಸಿಗುತ್ತೆ.
ಹಾಂ, ಸರಿ ಅಪ್ಪ.
ಕಬೀರ್ ಅವ್ರ ತಂದೆ ಅವನಿಗೆ ಬಹಳ ಪ್ರೋತ್ಸಾಹ ಮಾಡಿದ್ರು. ಈಗ್ಲೂ ಕಬೀರ್ ಯೋಚಿಸ್ತಾ ಇದ್ದ, ಯಾಕೆ ಅಂದ್ರೆ ಅವನು ಒಂದು ದೊಡ್ಡ ಹೋಟೆಲ್ನ ಮ್ಯಾನೇಜರ್ ಆಗಿದ್ದ. ಅವನಿಗೆ ಅಲ್ಲಿ ಅರ್ನಿಂಗ್ಸ್ ಚೆನ್ನಾಗಿತ್ತು. ಈಗ ಅವನು ಎಲ್ಲ ಮೊದ್ಲಿಂದ ಶುರು ಮಾಡ್ಬೇಕಿತ್ತು. ಆಗ ಅವರು ಒಂದು ಜನ ಜಂಗುಳಿ ಇರುವಂತ ಪ್ರದೇಶದಲ್ಲಿ ಒಂದು ಅಂಗಡಿನ ರೆಂಟ್ ತಗೊಂಡ್ರು. ಮತ್ತೆ ಇಲ್ಲಿ ಅವರ ಮ್ಯಾಗಿ ಬರ್ಗರ್ನ ಬಿಸ್ನೆಸ್ ಶುರು ಮಾಡಿದ್ರು. ಇದೆಂತ ಬರ್ಗರ್?
ಹಾಂ, ಇದು ಮ್ಯಾಗಿ ಬರ್ಗರು. ಇದು ತುಂಬ ತುಂಬ ಟೇಸ್ಟ್ ಇರುತ್ತೆ. ಒಂದ್ಸತಿ ಟೇಸ್ಟ್ ಮಾಡಿ ನೋಡಿ.
ಸರಿ ಸರ್, ತಿನ್ಸಿ. ಸ್ವಲ್ಪ ದಿನ ಕಬೀರ್ ಅಂಗಡಿ ಅಷ್ಟೊಂದ್ ಚೆನ್ನಾಗೇ ನೋಡ್ಲಿಲ್ಲ. ಆದ್ರೆ ಸ್ವಲ್ಪ ದಿನ ಕಳೆದಂಗೆ ಅವ್ರ ಅಂಗಡಿ ತುಂಬಾ ಚೆನ್ನಾಗ್ ನಡೀತು. ಕಾಲೇಜ್ ವಿದ್ಯಾರ್ಥಿಗಳು ಮ್ಯಾಗಿ ಬರ್ಗರ್ ತಿನ್ನಕ್ಕೆ ದೂರ್ ದೂರದಿಂದ ಬರ್ತಿದ್ರು. ಕಬೀರ್ ಸ್ಟಾಫ್ ಜಾಸ್ತಿ ಮಾಡಿದ್ರು ಮತ್ತೆ ಮ್ಯಾಗಿ ಬರ್ಗರ್ ಅಲ್ಲಿ ವೆರೈಟೀಸ್ ಮಾಡಿದ್ರು. Cheese Maggi burger, Schezwan Maggi burger. ಆಮೇಲೆ ಕಬೀರ್ನ ಸ್ಟಾಲ್ ಯಂಗ್ಸ್ಟರ್ಗೆ ಫೇವ್ರೆಟ್ ಪ್ಲೇಸ್ ಆಗ್ಬಿಡ್ತು. 6 ತಿಂಗಳಲ್ಲಿ ಕಬೀರ್ ಇನ್ನೊಂದು ಬ್ರಾಂಚ್ ಓಪನ್ ಮಾಡಿದ್ರು. ಮತ್ತೆ ಇನ್ನೂ ಒಂದು ವರ್ಷದಲ್ಲಿ ಇನ್ನೂ 3 ಬ್ರಾಂಚಸ್ ಶುರು ಮಾಡಿದ್ರು. ಕಬೀರ್ನ ಮ್ಯಾಗಿ ಬರ್ಗರ್ ಎಲ್ಲ ಕಡೆ ಫೇಮಸ್ ಆಗಿತ್ತು. ಕಬೀರ್ ಅವನ ಪೂರ್ತಿ ಪರಿವಾರನ ಕೆಲ್ಸದಲ್ಲಿ ಹಾಕ್ಬಿಟ್ಟ. ಅವರ ಎಲ್ಲ ಬ್ರದರ್ಸ್, ಕಸಿನ್ಸ್ ಎಲ್ರೂ ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಿದ್ರು. ಬರ್ಗರ್ ಸಿಂಗ್. ಬರೀ 6 ವರ್ಷದಲ್ಲಿ ಕಬೀರ್ನ ಬರ್ಗರ್ ಸಿಂಗ್ ದೊಡ್ಡ ಫುಡ್ ಚೈನ್ ಆಗ್ಬಿಡ್ತು. ಭಾರತದ 30 ಸಿಟಿಗಳಲ್ಲಿ ಅವ್ರ ಬ್ರಾಂಚ್ ಓಪನ್ ಆಯ್ತು. ಈಗ ಕಬೀರ್ ಮತ್ತೆ ಅವ್ರ ತಂದೆ ಒಂದು ದೊಡ್ಡ ಗ್ಲಾಸ್ ಬಿಲ್ಡಿಂಗ್ ಒಳಗಡೆ ಕೂತ್ಕೊಳ್ತಾ ಇದ್ರು.
ಮಗನೇ, ನೋಡಿದ್ಯಾ ಅವತ್ತು ಹೇಗಿದ್ದೆ, ಈಗ ಹೇಗಿದೀಯಾ? ಹೌದಪ್ಪ, ಅದನ್ನು ಮರೆಯೋಕ್ಕೆ ಆಗಲ್ಲ. ನೀವು ಅವತ್ತು ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ನಾನಿವತ್ತು ಈ ರೀತಿ ಇರ್ತಾನೆ ಇರಲಿಲ್ಲ.
ಈ ಕತೆ ಬೆಂಗಳೂರಿನದ್ದು. ಫುಟ್ಪಾತಲ್ಲಿ ಹೆನ್ರಿ ಮತ್ತೆ ಜಾಕ್ ಇಬ್ಬರ್ದು ಬರ್ಗರ್ ಅಂಗಡಿ ಇತ್ತು. ಹ್ಯಾನ್ರಿ ತುಂಬಾ ಒಳ್ಳೆಯವನು. ಅವನು ಅವನ್ ಬರ್ಗರಲ್ಲಿ ತುಂಬಾ ಒಳ್ಳೆ ಐಟಮ್ ಅನ್ನ ಹಾಕಿ ಮಾಡ್ತಿದ್ದ. ಒಳ್ಳೆ ತರ್ಕಾರಿಗಳು, ಒಳ್ಳೆ ಸೊಪ್ಪು, ಒಳ್ಳೆ ಎಣ್ಣೆ ಮತ್ತೆ ಒಳ್ಳೆ ಕ್ವಾಲಿಟಿಯ ಬರ್ಗರ್ಸ್ ಬನ್. ಆದ್ರೆ ಜಾಕ್ ಮಾತ್ರ ದುಡ್ಡು ಸಂಪಾದನೆ ಮಾಡೋದ್ರಲ್ಲಿದ್ದ. ಹಾಳಾಗಿರೋ ತರ್ಕಾರಿ, ಹಳೆ ಆಲೂಗಡ್ಡೆ, ಹಾಳಾಗಿರೋ ಎಣ್ಣೆ ಎಲ್ಲಾನೂ ಬಳಸ್ತಿದ್ದ. ಎರಡು ಬರ್ಗರ್ಸ್ 50 ರೂಪಾಯಿದೇ ಆಗಿತ್ತು. ಆದ್ರೂ ಕೂಡ ಹ್ಯಾನ್ರಿಗಿಂತ ಜಾಕ್ ಬರ್ಗರೇ ಜಾಸ್ತಿ ವ್ಯಾಪಾರ ಆಗ್ತಿತ್ತು.
ನೋಡ್ದಣ, ನೀನ್ ಯಾವಾಗ್ಲೂ ಹೇಳ್ತಿರ್ತೀಯಲ್ಲ, ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಅಂತ. ನೀವಂತೂ ತುಂಬಾ ಒಳ್ಳೆಯವರು. ನಿಮ್ಮ ಬರ್ಗರ್ಗೆ ಒಳ್ಳೆ ಸಾಮಗ್ರಿಗಳನ್ನೇ ಬಳಸ್ತೀರಾ. ಆದ್ರೂ ಕೂಡ ನಿಮ್ಮ ಬರ್ಗರು ಸೇಲ್ ಆಗೋದೇ ಇಲ್ಲ ಅನ್ನುತ್ತೆ. ಯಾಕೆ ಆತರ?
ಜಾಕ್ ಯಾವಾಗ್ಲೂ ಹ್ಯಾನ್ರಿಗೆ ಬೈತಾನೇ ಇರ್ತಿದ್ದ.
ಒಂದು ದಿನ ರಾತ್ರಿ ಹ್ಯಾಂಡ್ರಿ ಬರ್ಗರ್ ತುಂಬಾ ಉಳ್ದ್ ಹೋಗಿತ್ತು.
ಅಯ್ಯೋ ದೇವ್ರೆ, ಇವತ್ತಂತೂ ಬರ್ಗರ್ಸು ಮಾರಾಟನೇ ಆಗಿಲ್ವಲ್ಲ. ಒಂದ್ ವೇಳೆ ಇದೇ ಥರ ಮುಂದುವರೆದ್ರೆ ಏನ್ ಮಾಡೋದು? ಈ ಬರ್ಗರ್ಸ್ನ ವೇಸ್ಟ್ ಮಾಡೋ ಬದಲು ನಾನು ಅವಶ್ಯಕತೆ ಇರೋರ ಹೊಟ್ಟೆ ತುಂಬಿಸ್ತೀನಿ.
ಅದನ್ನ ಯೋಚನೆ ಮಾಡಿ ಹ್ಯಾಂಡ್ರಿ ಎಲ್ಲಾ ಬರ್ಗರ್ಸನ್ನ ಪ್ಯಾಕ್ ಮಾಡ್ಕೋತಾನೆ. ದಾರಿನಲ್ಲಿ ಅವನ್ಗೆ ಯಾರೆಲ್ಲ ಬಡವ್ರು ಕಾಣಿಸ್ತಾರೋ ಅವ್ರಿಗೆಲ್ಲ ಒಂದೊಂದು ಬರ್ಗರನ್ನ ಕೊಡ್ತಾ ಹೋದ.
Thank you my son. You are most welcome father.
ಆ ದೇವ್ ನಿನಗೊಳ್ಳೇದ್ ಮಾಡ್ಲಪ್ಪ. ಹ್ಯಾಂಡ್ರಿ ಹಸ್ತವ್ರಿಗೆ ಹೊಟ್ಟೆ ತುಂಬಿಸ್ತಾ ಇದ್ದ ಮತ್ತೆ ಎಲ್ಲಾ ಬಡವ್ರು ಅವನಿಗೆ ಆಶೀರ್ವಾದ ಮಾಡ್ತಾ ಇದ್ರು. ಮುಂದೆ ಹೋದಾಗ ಯಾರೂ ಇಲ್ದೇ ಇರೋಂತ ಒಂದು ಜಾಗದಲ್ಲಿ ಒಂದು ಸಣ್ಣ ಹುಡ್ಗಿ ನಿಂತಿರೋದು ಅವನು ಕಾಣ್ಸತ್ತೆ. ಹ್ಯಾಂಡ್ರಿ ಆ ಹುಡ್ಗಿಗೂ ಒಂದು ಬರ್ಗರ್ ಕೊಡ್ತಾನೆ. Thank you uncle. ಇವತ್ತು ನಿಮ್ ಬರ್ಡೇನಾ?
ಇಲ್ಲ ಪುಟ.
ಹಾಗಾದ್ರೆ ನಿಮ್ ಮಕ್ಳು ಬರ್ಡೇ ಇರ್ಬೇಕಲ್ವಾ?
ಇಲ್ಲ ಪುಟ, ಇವತ್ತು ಯಾರ್ದು ಬರ್ತಡೇ ಅಲ್ಲ.
ಹಾಗಾದ್ರೆ ಯಾವ ಸಂತೋಷಕ್ಕೆಲ್ರಿಗೂ ಊಟ ಕೊಡ್ತಾ ಇದ್ದೀರಾ?
ಪುಟ್ಟ, ನಂದು ಬರ್ಗರ್ ಸ್ಟಾಲ್ ಇದೆ. ಇವತ್ತು ಬರ್ಗರ್ಗಳು ಮಾರಾಟ ಆಗೇ ಇಲ್ಲ, ಹಾಗಾಗಿ ನಿಮ್ಗೆಲ್ಲ ಕೊಡೋಣ ಅನ್ಕೊಂಡೆ.
ಒಳ್ಳೆ ಕೆಲ್ಸ ಮಾಡಿದ್ರಿ ಅಂಕಲ್, don't worry. ನಾಳೆ ನಿಮ್ ಬರ್ಗರ್ ಎಲ್ಲ ವ್ಯಾಪಾರ ಆಗತ್ತೆ.
ಆಹಾ, ಹೋಪ್ಸೋ.
ಬೇಜಾರ್ ಮಾಡ್ಕೋಬೇಡಿ ಅಂಕಲ್, ನನ್ ಹತ್ರ ನಿಮಗ್ ಕೊಡೋದಕ್ಕೆ ಏನೋ ಇದೆ. ಹ್ಯಾಂಡ್ರಿ ಆ ಮಗುನ ನೋಡ್ತಿದ್ದ. ಆ ಮಗು ಒಂದು ಪರಿಯಾಗಿ ಬದ್ಲಾಗತ್ತೆ. ಹ್ಯಾಂಡ್ರಿಗೆ ಆಶ್ಚರ್ಯ ಆಗತ್ತೆ. ಅವನ್ ಕಣ್ಣನ್ನ ಉಜ್ಕೊಳಕ್ ಶುರು ಮಾಡ್ತಾನೆ.
ಇದು ನಿಜನಾ ಅಥವಾ ಕನಸಾ?
ಸತ್ಯನೇ, ನಾನೊಬ್ಳು ಪರಿ. ನೀವು ತುಂಬಾ ಒಳ್ಳೆಯವರು ಸರ್. ನೀವು ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ಯೋಚಿಸಿದ್ರಿ. ಅದಕ್ಕೆ ನಿಮಗ್ ಕೊಡೋದಕ್ಕೆ ನನ್ನ ಹತ್ರ ಏನೋ ಇದೆ. ಆ ಪರಿ ತನ್ನ ಜಾದುವಿನ ಕಡ್ಡಿನ ಅಳ್ಳಾಡ್ಸಿ ಅವ್ರ ಮುಂದೆ ಮೂರು ಮಸಾಲೆ ಡಬ್ಬಿನ ತಂದಿಡ್ತಾಳೆ. ಇದು ಮೂರು ಜಾದುವಿನ ಮಸಾಲೆ. ನೀವು ನಿಮ್ಮ ಬರ್ಗರ್ಗೆ ಈ ಮಸಾಲೆನ ಹಾಕಿ, ಆಗ ನಿಮ್ಮ ಎಲ್ಲಾ ಬರ್ಗರ್ ವ್ಯಾಪಾರ ಆಗತ್ತೆ.
Thank you.
ಆಮೇಲೆ ಯೋಚನೆ ಮಾಡಕ್ ಹೋಗ್ಬೇಡಿ, ಈ ಮಸಾಲೆ ಡಬ್ಬಿ ಯಾವತ್ತೂ ಖಾಲಿ ಆಗೋದಿಲ್ಲ.
Thank you so much.
ನೀವ್ ಇದೇ ಥರ ಬಡವ್ರಿಗೆ ಸಹಾಯ ಮಾಡ್ತಾರಿ ಸರ್. ಹೋಗ್ಬರ್ತೇನೆ. ಪರಿ ಮಾಯಾಗ್ ಹೋಗ್ತಾಳೆ. ಹ್ಯಾಂಡ್ರಿ ಕೈಯಲ್ಲಿ ಮೂರು ಡಬ್ಬ ಇತ್ತು. ಅದನ್ನ ಹ್ಯಾಂಡ್ರಿ ಮನೆಗ್ ತಂದಿದ್ದ. ಇಡೀ ರಾತ್ರಿ ಹ್ಯಾಂಡ್ರಿ ಆ ಮಸಾಲೆ ಡಬ್ಬಿನ ನೋಡ್ತಾನೇ ಇದ್ದ. ಅವನುಗ್ ನಂಬೋದಿಕ್ಕೆ ಆಗ್ತಿರಲ್ಲ ಅವನು ನಿಜವಾಗ್ಲೂ ಪರಿನ ನೋಡ್ದ ಅನ್ನೋದನ್ನ. ಮಾರನೇ ದಿನ ಬೆಳಿಗ್ಗೆ ಹ್ಯಾಂಡ್ರಿ ತನ್ನ ಸ್ಟಾಲ್ಗ್ ಹೋಗ್ತಾನೆ ಮತ್ತೆ ಬರ್ಗರ್ ಮಾಡೋಕೆ ಶುರು ಮಾಡ್ತಾನೆ. ಅವನು ತನ್ನ ಬರ್ಗರಲ್ಲಿ ಆ ಮೂರು ಮಸಾಲೆನ ಮಿಕ್ಸ್ ಮಾಡ್ತಾನೆ ಮತ್ತೆ ಪ್ರತಿ ಸಲದ ಹಾಗೆ ಬರ್ಗರ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಈ ಬರ್ಗರ್ನ ವಾಸನೆ ಎಲ್ಲಾ ಕಡೆ ಹರಡತ್ತೆ. ಆ ಕಡೆ ಈ ಕಡೆ ಹೋಗೋಂತ ಜನಗಳು ಆ ಸುವಾಸನೆಗೆ ಅಂಗಡಿ ಹತ್ರ ಬರ್ತಾರೆ.
ಒಂದು ಬರ್ಗರ್ ಕೊಡಿ ನನಗೆ. ನನಗೂ ಕೂಡ. ನನಗೂ ಒಂದು.
ನೋಡ್ತಾ ನೋಡ್ತಾ ಹ್ಯಾಂಡ್ರಿ ಸ್ಟಾಲ್ ಮುಂದೆ ಜನಗಳ ಜಾತ್ರೆನೇ ಸೇರತ್ತೆ. ಮತ್ತೆ ಹ್ಯಾಂಡ್ರಿ ಮಾಡ್ದಂತ ಎಲ್ಲಾ ಬರ್ಗರ್ಸು ವ್ಯಾಪಾರ ಆಗೋಗತ್ತೆ. ಇದನ್ನ ನೋಡಿ ಜಾಕ್ಗೆ ಹೊಟ್ಟೆ ಉರಿಯತ್ತೆ.
ಅಯ್ಯೋ, ಈ ಹೆನ್ರಿ ಏನ್ ಮಾಡಿದಾನೆ? ಇವತ್ತು ಎಲ್ಲರೂ ಇವನ್ ಬರ್ಗರ್ನೇ ಯಾಕೆ ತಿಂತಿದ್ದಾರೆ?
ಜಾಕ್ ತಲೆ ಕೆಡಿಸ್ಕೊಂಡಿದ್ದ. ಮಾರನೇ ದಿನನೂ ಹ್ಯಾಂಡ್ರಿ ಮಾಡ್ದಂತ ಎಲ್ಲಾ ಬರ್ಗರು ಖಾಲಿಯಾಗೋಗತ್ತೆ. ಆಗ ಜಾಕ್ ಅವನನ್ನ ಕೇಳ್ತಾನೆ,
ಏನ್ ವಿಷಯ ಅಣ್ಣ, ಈ ನಡುವೆ ನಿನ್ನ ಎಲ್ಲ ಬರ್ಗರು ಮಾರಾಟ ಆಗ್ತಿದೆ?
ನಾನು ಒಳ್ಳೆ ಸಾಮಗ್ರಿಯಿಂದ ಬರ್ಗರ್ ಮಾಡ್ತೀನಿ, ಅದು ಕೂಡ ಚಮತ್ಕಾರದ ಮಸಾಲೆಯನ್ನ ಬರಿಸಿ.
ಚಮತ್ಕಾರದ ಮಸಾಲಾನ?
ನಿನ್ಗೆ ಅರ್ಥ ಆಗೋದಿಲ್ಲ.
ಹ್ಯಾಂಡ್ರಿ ಬರ್ಗರ್ ಸ್ಟಾಲ್ ತುಂಬಾ ಚೆನ್ನಾಗ್ ನಡೀತಾ ಇತ್ತು. ಜಾಕ್ಗೆ ಇದನ್ನ ಸಹಿಸ್ಕೊಳಕ್ಕಾಗ್ಲಿಲ್ಲ. ಜಾಕ್ ತನ್ನ ಎಲ್ಲಾ ಪ್ರಯತ್ನನೂ ಮಾಡ್ತಿದ್ದ. ಬರ್ಗರ್ ಪ್ರೈಸ್ ಕೂಡ ಕೆಳಗಡೆ ಇಳಿಸ್ತಾನೆ. ಆದ್ರೂ ಕೂಡ ಜನಗಳು ಹ್ಯಾಂಡ್ರಿ ಬರ್ಗರ್ ಅನ್ನೇ ತಿಂತಿದ್ರು. ಒಂದು ದಿನ ಜಾಕ್ ಯೋಚಿಸ್ತಾನೆ, ಆ ಮಸಾಲೆ ಬಗ್ಗೆ ಏನಾದ್ರೂ ಮಾಡಿ ತಿಳ್ಕೊಳ್ಳೇಬೇಕು ಅಂತ. ಅದಕ್ಕೋಸ್ಕರ ಹ್ಯಾಂಡ್ರಿ ಅಡ್ಗೆ ಮನೆಯಲ್ಲಿ ಆ ಮಸಾಲೆನ ಹುಡುಕ್ತಾ ಇರ್ತಾನೆ ಜಾಕ್.
ಇಲ್ಲೇ ಎಲ್ಲೋ ಇರ್ಬೇಕು ಆ ಚಮತ್ಕಾರದ ಮಸಾಲ.
ಜಾಕ್ಗೆ ಆ ಮೂರು ಮಸಾಲೆ ಡಬ್ಬಗಳು ಕಾಣ್ಸತ್ತೆ. ಆದ್ರೆ ಯಾವಾಗ ಅವನು ಆ ಮೂರು ಮಸಾಲಾ ಡಬ್ಬಿ ಮೇಲೆ ಕೈ ಇಡ್ತಾನೋ, ಅದ್ರಲ್ಲಿದ್ದಂತ ಮಸಾಲೆ ನೇರವಾಗಿ ಅವನ್ ಕಣ್ಣಿಗ್ ಬೀಳತ್ತೆ.
ಆ ಆ ಆ
ಆ ಮಸಾಲೆ ಖಾರದಿಂದ ಜಾಕ್ ಅಲ್ಲಿ ಇಲ್ಲಿ ಓಡ್ ಹೋಗ್ತಿರ್ತಾನೆ. ಆ ದಿನದಿಂದ ಜಾಕ್ ಯಾವತ್ತೂ ಆ ಮಸಾಲೆ ಡಬ್ಬದ ಬಗ್ಗೆ ಯೋಚನೆ ಕೂಡ ಮಾಡ್ಲಿಲ್ಲ. ಸ್ವಲ್ಪ ತಿಂಗಳಲ್ಲೇ ಹ್ಯಾಂಡ್ರಿ ಜಾದುವಿನ ಮಸಾಲೆಯಿಂದ ಬರ್ಗರನ್ನ ಮಾರಿ ತುಂಬಾ ದುಡ್ಡನ್ನ ಸಂಪಾದನೆ ಮಾಡಿದ್ದ. ಈಗ ಅವನ ಸಣ್ಣ ಸ್ಟಾಲ್ ಒಂದು ದೊಡ್ಡ ಬರ್ಗರ್ ಜಾಯಿಂಟ್ ಆಗಿತ್ತು. ಈಗ್ಲೂ ಕೂಡ ಅವನ ಬರ್ಗರ್ನ ಸುವಾಸನೆ ಕಸ್ಟಮರ್ಸ್ನ ಆಕರ್ಷಣೆ ಮಾಡ್ತಾ ಇತ್ತು. ಹ್ಯಾಂಡ್ರಿ ಪ್ರತಿದಿನ ರಾತ್ರಿ ಅಂಗಡಿ ಕ್ಲೋಸ್ ಮಾಡದ ಮೇಲೆ ಎಕ್ಸ್ಟ್ರಾ ಬರ್ಗರ್ ಅನ್ನ ಮಾಡ್ತಿದ್ದ.
ಸರ್, ನಾವ್ ಈ ಬರ್ಗರ್ನ ದಿನ ಯಾಕೆ ಮಾಡ್ತೀವಿ? ಬಡವ್ರಿಗೋಸ್ಕರ. ಆದ್ರೆ ಯಾಕೆ? ಅದು ನಿನಗೆ ಅರ್ಥ ಆಗೋದಿಲ್ಲ.
ಪ್ರತಿದಿನ ಹ್ಯಾಂಡ್ರಿ ಆ ಬರ್ಗರನ್ನ ತನ್ನ ಕೈಯಾರೆ ಬೇರೆಯವ್ರಿಗೆ ಹಂಚ್ತಿದ್ದ. ಧನ್ಯವಾದನಪ್ಪ.
Thank you.
ಆ ಬಡವ್ರಿಗೆ ಅವನು ಬರ್ಗರನ್ನ ಕೊಟ್ಟು ಸ್ವತಃ ಅವನೇ thank you ಹೇಳ್ತಿದ್ದ ಮತ್ತೊಂದು ದೊಡ್ಡ ಸ್ಮೈಲ್ ಕೊಡ್ತಿದ್ದ. ಯಾಕಂದ್ರೆ ಅವನು ಗೊತ್ತಿತ್ತು, ಇವತ್ತು ಅವನು ಎಷ್ಟೇ ದೊಡ್ಡವನಾಗಿದ್ರೂ ಅದು ಕೇವಲ ಆ ಪರಿ ಕೊಟ್ಟಂತ ಮೂರು ಜಾದುವಿನ ಮಸಾಲೆ ಕಾರಣದಿಂದ ಅಂತ. ಅವತ್ತು ರಾತ್ರಿ ಅವನು ಬರ್ಗರ್ನ ಹಂಚ್ಲಿಲ್ಲ ಅಂದಿದ್ರೆ ಇವತ್ತು ಅವನ್ಗೆ ಒಳ್ಳೇದಾಗ್ತಾ ಇರ್ಲಿಲ್ಲ. ಅದಕ್ಕೆ ಹೇಳುದು, ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗತ್ತೆ ಅಂತ. ಈ ಕತೆ ಬೆಂಗಳೂರಿನದ್ದು. ಫುಟ್ಪಾತಲ್ಲಿ ಹೆನ್ರಿ ಮತ್ತೆ ಜಾಕ್ ಇಬ್ಬರ್ದು ಬರ್ಗರ್ ಅಂಗಡಿ ಇತ್ತು. ಹ್ಯಾಂಡ್ರಿ ತುಂಬಾ ಒಳ್ಳೆಯವನು. ಅವನು ಅವನ್ ಬರ್ಗರಲ್ಲಿ ತುಂಬಾ ಒಳ್ಳೆ ಐಟಮ್ ಅನ್ನ ಹಾಕಿ ಮಾಡ್ತಿದ್ದ. ಒಳ್ಳೆ ತರಕಾರಿಗಳು, ಒಳ್ಳೆ ಸೊಪ್ಪು, ಒಳ್ಳೆ ಎಣ್ಣೆ ಮತ್ತೆ ಒಳ್ಳೆ ಕ್ವಾಲಿಟಿಯ ಬರ್ಗರ್ಸ್ ಬನ್. ಆದ್ರೆ ಜಾಕ್ ಮಾತ್ರ ದುಡ್ಡು ಸಂಪಾದನೆ ಮಾಡೋದ್ರಲ್ಲಿದ್ದ. ಹಾಳಾಗಿರೋ ತರಕಾರಿ, ಹಳೆ ಆಲೂಗಡ್ಡೆ, ಹಾಳಾಗಿರೋ ಎಣ್ಣೆ ಎಲ್ಲಾನೂ ಬಳಸ್ತಿದ್ದ. ಎರಡು ಬರ್ಗರ್ಸ್ 50 ರೂಪಾಯಿದೇ ಆಗಿತ್ತು. ಆದ್ರೂ ಕೂಡ ಹ್ಯಾಂಡ್ರಿಗಿಂತ ಜಾಕ್ ಬರ್ಗರೇ ಜಾಸ್ತಿ ವ್ಯಾಪಾರ ಆಗ್ತಿತ್ತು.
ನೋಡ್ದಣ, ನೀನ್ ಯಾವಾಗ್ಲೂ ಹೇಳ್ತಿರ್ತೀಯಲ್ಲ, ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಅಂತ. ನೀವಂತೂ ತುಂಬಾ ಒಳ್ಳೆಯವರು. ನಿಮ್ಮ ಬರ್ಗರ್ಗೆ ಒಳ್ಳೆ ಸಾಮಗ್ರಿಗಳನ್ನೇ ಬಳಸ್ತೀರಾ. ಆದ್ರೂ ಕೂಡ ನಿಮ್ಮ ಬರ್ಗರು ಸೇಲ್ ಆಗೋದೇ ಇಲ್ಲ ಅನ್ನುತ್ತೆ. ಯಾಕೆ ಆತರ?
ಜಾಕ್ ಯಾವಾಗ್ಲೂ ಹ್ಯಾಂಡ್ರಿಗೆ ಬೈತಾನೇ ಇರ್ತಿದ್ದ.
ಒಂದು ದಿನ ರಾತ್ರಿ ಹ್ಯಾಂಡ್ರಿ ಬರ್ಗರ್ ತುಂಬಾ ಉಳ್ದ್ ಹೋಗಿತ್ತು.
ಅಯ್ಯೋ ದೇವ್ರೆ, ಇವತ್ತಂತೂ ಬರ್ಗರ್ಸು ಮಾರಾಟನೇ ಆಗಿಲ್ವಲ್ಲ. ಒಂದ್ ವೇಳೆ ಇದೇ ಥರ ಮುಂದುವರೆದ್ರೆ ಏನ್ ಮಾಡೋದು? ಈ ಬರ್ಗರ್ಸ್ನ ವೇಸ್ಟ್ ಮಾಡೋ ಬದಲು ನಾನು ಅವಶ್ಯಕತೆ ಇರೋರ ಹೊಟ್ಟೆ ತುಂಬಿಸ್ತೀನಿ.
ಅದನ್ನ ಯೋಚ್ನೆ ಮಾಡಿ ಹ್ಯಾಂಡ್ರಿ ಎಲ್ಲಾ ಬರ್ಗರ್ಸನ್ನ ಪ್ಯಾಕ್ ಮಾಡ್ಕೋತಾನೆ. ದಾರಿನಲ್ಲಿ ಅವನ್ಗೆ ಯಾರೆಲ್ಲ ಬಡವ್ರು ಕಾಣಿಸ್ತಾರೋ ಅವ್ರಿಗೆಲ್ಲ ಒಂದೊಂದು ಬರ್ಗರನ್ನ ಕೊಡ್ತಾ ಹೋದ.
Thank you my son. You are most welcome father.
ಆ ದೇವ್ರ್ ನಿನಗೊಳ್ಳೇದ್ ಮಾಡ್ಲಪ್ಪ. ಹ್ಯಾಂಡ್ರಿ ಹಸ್ತವ್ರಿಗೆ ಹೊಟ್ಟೆ ತುಂಬಿಸ್ತಾ ಇದ್ದ ಮತ್ತೆ ಎಲ್ಲಾ ಬಡವ್ರು ಅವನಿಗೆ ಆಶೀರ್ವಾದ ಮಾಡ್ತಾ ಇದ್ರು. ಮುಂದೆ ಹೋದಾಗ ಯಾರೂ ಇಲ್ದೇ ಇರೋಂತ ಒಂದು ಜಾಗದಲ್ಲಿ ಒಂದು ಸಣ್ಣ ಹುಡ್ಗಿ ನಿಂತಿರೋದು ಅವನು ಕಾಣ್ಸತ್ತೆ. ಹ್ಯಾಂಡ್ರಿ ಆ ಹುಡ್ಗಿಗೂ ಒಂದು ಬರ್ಗರ್ ಕೊಡ್ತಾನೆ. Thank you uncle. ಇವತ್ತು ನಿಮ್ ಬರ್ಡೇನಾ?
ಇಲ್ಲ ಪುಟ.
ಹಾಗಾದ್ರೆ ನಿಮ್ ಮಕ್ಳು ಬರ್ಡೇ ಇರ್ಬೇಕಲ್ವಾ?
ಇಲ್ಲ ಪುಟ, ಇವತ್ತು ಯಾರ್ದು ಬರ್ತಡೇ ಅಲ್ಲ.
ಹಾಗಾದ್ರೆ ಯಾವ ಸಂತೋಷಕ್ಕೆಲ್ರಿಗೂ ಊಟ ಕೊಡ್ತಾ ಇದ್ದೀರಾ?
ಪುಟ್ಟ, ನಂದು ಬರ್ಗರ್ ಸ್ಟಾಲ್ ಇದೆ. ಇವತ್ತು ಬರ್ಗರ್ಗಳು ಮಾರಾಟ ಆಗೇ ಇಲ್ಲ, ಹಾಗಾಗಿ ನಿಮ್ಗೆಲ್ಲ ಕೊಡೋಣ ಅನ್ಕೊಂಡೆ.
ಒಳ್ಳೆ ಕೆಲ್ಸ ಮಾಡಿದ್ರಿ ಅಂಕಲ್, don't worry. ನಾಳೆ ನಿಮ್ ಬರ್ಗರ್ ಎಲ್ಲ ವ್ಯಾಪಾರ ಆಗತ್ತೆ.
ಆಹಾ, ಹೋಪ್ಸೋ.
ಬೇಜಾರ್ ಮಾಡ್ಕೋಬೇಡಿ ಅಂಕಲ್, ನನ್ ಹತ್ರ ನಿಮಗ್ ಕೊಡೋದಕ್ಕೆ ಏನೋ ಇದೆ. ಹ್ಯಾಂಡ್ರಿ ಆ ಮಗುನ ನೋಡ್ತಿದ್ದ. ಆ ಮಗು ಒಂದು ಪರಿಯಾಗಿ ಬದ್ಲಾಗತ್ತೆ. ಹ್ಯಾಂಡ್ರಿಗೆ ಆಶ್ಚರ್ಯ ಆಗತ್ತೆ. ಅವನ್ ಕಣ್ಣನ್ನ ಉಜ್ಕೊಳಕ್ ಶುರು ಮಾಡ್ತಾನೆ.
ಇದು ನಿಜನಾ ಅಥವಾ ಕನಸಾ?
ಸತ್ಯನೇ, ನಾನೊಬ್ಳು ಪರಿ. ನೀವು ತುಂಬಾ ಒಳ್ಳೆಯವರು ಸರ್. ನೀವು ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ಯೋಚಿಸಿದ್ರಿ. ಅದಕ್ಕೆ ನಿಮಗ್ ಕೊಡೋದಕ್ಕೆ ನನ್ನ ಹತ್ರ ಏನೋ ಇದೆ. ಆ ಪರಿ ತನ್ನ ಜಾದುವಿನ ಕಡ್ಡಿನ ಅಳ್ಳಾಡ್ಸಿ ಅವ್ರ ಮುಂದೆ ಮೂರು ಮಸಾಲೆ ಡಬ್ಬಿನ ತಂದಿಡ್ತಾಳೆ. ಇದು ಮೂರು ಜಾದುವಿನ ಮಸಾಲೆ. ನೀವು ನಿಮ್ಮ ಬರ್ಗರ್ಗೆ ಈ ಮಸಾಲೆನ ಹಾಕಿ, ಆಗ ನಿಮ್ಮ ಎಲ್ಲಾ ಬರ್ಗರ್ ವ್ಯಾಪಾರ ಆಗತ್ತೆ.
Thank you.
ಆಮೇಲೆ ಯೋಚನೆ ಮಾಡಕ್ ಹೋಗ್ಬೇಡಿ, ಈ ಮಸಾಲೆ ಡಬ್ಬಿ ಯಾವತ್ತೂ ಖಾಲಿ ಆಗೋದಿಲ್ಲ.
Thank you so much.
ನೀವ್ ಇದೇ ಥರ ಬಡವ್ರಿಗೆ ಸಹಾಯ ಮಾಡ್ತಾರಿ ಸರ್. ಹೋಗ್ಬರ್ತೇನೆ. ಪರಿ ಮಾಯಾಗ್ ಹೋಗ್ತಾಳೆ. ಹ್ಯಾಂಡ್ರಿ ಕೈಯಲ್ಲಿ ಮೂರು ಡಬ್ಬ ಇತ್ತು. ಅದನ್ನ ಹ್ಯಾಂಡ್ರಿ ಮನೆಗ್ ತಂದಿದ್ದ. ಇಡೀ ರಾತ್ರಿ ಹ್ಯಾಂಡ್ರಿ ಆ ಮಸಾಲೆ ಡಬ್ಬಿನ ನೋಡ್ತಾನೇ ಇದ್ದ. ಅವನುಗ್ ನಂಬೋದಿಕ್ಕೆ ಆಗ್ತಿರಲ್ಲ, ಅವನು ನಿಜವಾಗ್ಲೂ ಪರಿನ ನೋಡ್ದ ಅನ್ನೋದನ್ನ. ಮಾರನೇ ದಿನ ಬೆಳಿಗ್ಗೆ ಹ್ಯಾಂಡ್ರಿ ತನ್ನ ಸ್ಟಾಲ್ಗ್ ಹೋಗ್ತಾನೆ ಮತ್ತೆ ಬರ್ಗರ್ ಮಾಡೋಕೆ ಶುರು ಮಾಡ್ತಾನೆ. ಅವನು ತನ್ನ ಬರ್ಗರಲ್ಲಿ ಆ ಮೂರು ಮಸಾಲೆನ ಮಿಕ್ಸ್ ಮಾಡ್ತಾನೆ ಮತ್ತೆ ಪ್ರತಿ ಸಲದ ಹಾಗೆ ಬರ್ಗರ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಈ ಬರ್ಗರ್ನ ವಾಸನೆ ಎಲ್ಲಾ ಕಡೆ ಹರಡತ್ತೆ. ಆ ಕಡೆ ಈ ಕಡೆ ಹೋಗೋಂತ ಜನಗಳು ಆ ಸುವಾಸನೆಗೆ ಅಂಗಡಿ ಹತ್ರ ಬರ್ತಾರೆ.
ಒಂದು ಬರ್ಗರ್ ಕೊಡಿ ನನಗೆ. ನನಗೂ ಕೂಡ. ನನಗೂ ಒಂದು.
ನೋಡ್ತಾ ನೋಡ್ತಾ ಹ್ಯಾಂಡ್ರಿ ಸ್ಟಾಲ್ ಮುಂದೆ ಜನಗಳ ಜಾತ್ರೆನೇ ಸೇರತ್ತೆ. ಮತ್ತೆ ಹ್ಯಾಂಡ್ರಿ ಮಾಡ್ದಂತ ಎಲ್ಲಾ ಬರ್ಗರ್ಸು ವ್ಯಾಪಾರ ಆಗೋಗತ್ತೆ. ಇದನ್ನ ನೋಡಿ ಜಾಕ್ಗೆ ಹೊಟ್ಟೆ ಉರಿಯತ್ತೆ.
ಅಯ್ಯೋ, ಈ ಹೆನ್ರಿ ಏನ್ ಮಾಡಿದಾನೆ? ಇವತ್ತು ಎಲ್ಲರೂ ಇವನ್ ಬರ್ಗರ್ನೇ ಯಾಕೆ ತಿಂತಿದ್ದಾರೆ?
ಜಾಕ್ ತಲೆ ಕೆಡಿಸ್ಕೊಂಡಿದ್ದ. ಮಾರನೇ ದಿನನೂ ಹ್ಯಾಂಡ್ರಿ ಮಾಡ್ದಂತ ಎಲ್ಲಾ ಬರ್ಗರು ಖಾಲಿಯಾಗೋಗತ್ತೆ. ಆಗ ಜಾಕ್ ಅವನನ್ನ ಕೇಳ್ತಾನೆ,
ಏನ್ ವಿಷಯ ಅಣ್ಣ, ಈ ನಡುವೆ ನಿನ್ನ ಎಲ್ಲ ಬರ್ಗರು ಮಾರಾಟ ಆಗ್ತಿದೆ?
ನಾನು ಒಳ್ಳೆ ಸಾಮಗ್ರಿಯಿಂದ ಬರ್ಗರ್ ಮಾಡ್ತೀನಿ, ಅದು ಕೂಡ ಚಮತ್ಕಾರದ ಮಸಾಲೆಯನ್ನ ಬರಿಸಿ.
ಚಮತ್ಕಾರದ ಮಸಾಲಾನ?
ನಿನ್ಗೆ ಅರ್ಥ ಆಗೋದಿಲ್ಲ.
ಹ್ಯಾಂಡ್ರಿ ಬರ್ಗರ್ ಸ್ಟಾಲ್ ತುಂಬಾ ಚೆನ್ನಾಗ್ ನಡೀತಾ ಇತ್ತು. ಜಾಕ್ಗೆ ಇದನ್ನ ಸಹಿಸ್ಕೊಳಕ್ಕಾಗ್ಲಿಲ್ಲ. ಜಾಕ್ ತನ್ನ ಎಲ್ಲಾ ಪ್ರಯತ್ನನೂ ಮಾಡ್ತಿದ್ದ. ಬರ್ಗರ್ ಪ್ರೈಸ್ ಕೂಡ ಕೆಳಗಡೆ ಇಳಿಸ್ತಾನೆ. ಆದ್ರೂ ಕೂಡ ಜನಗಳು ಹ್ಯಾಂಡ್ರಿ ಬರ್ಗರ್ ಅನ್ನೇ ತಿಂತಿದ್ರು. ಒಂದು ದಿನ ಜಾಕ್ ಯೋಚಿಸ್ತಾನೆ, ಆ ಮಸಾಲೆ ಬಗ್ಗೆ ಏನಾದ್ರೂ ಮಾಡಿ ತಿಳ್ಕೊಳ್ಳೇಬೇಕು ಅಂತ. ಅದಕ್ಕೋಸ್ಕರ ಹ್ಯಾಂಡ್ರಿ ಅಡ್ಗೆ ಮನೆಯಲ್ಲಿ ಆ ಮಸಾಲೆನ ಹುಡುಕ್ತಾ ಇರ್ತಾನೆ ಜಾಕ್.
ಇಲ್ಲೇ ಎಲ್ಲೋ ಇರ್ಬೇಕು ಆ ಚಮತ್ಕಾರದ ಮಸಾಲ.
ಜಾಕ್ಗೆ ಆ ಮೂರು ಮಸಾಲೆ ಡಬ್ಬಗಳು ಕಾಣ್ಸತ್ತೆ. ಆದ್ರೆ ಯಾವಾಗ ಅವನು ಆ ಮೂರು ಮಸಾಲಾ ಡಬ್ಬಿ ಮೇಲೆ ಕೈ ಇಡ್ತಾನೋ, ಅದ್ರಲ್ಲಿದ್ದಂತ ಮಸಾಲೆ ನೇರವಾಗಿ ಅವನ್ ಕಣ್ಣಿಗ್ ಬೀಳತ್ತೆ.
ಆ ಆ ಆ
ಆ ಮಸಾಲೆ ಖಾರದಿಂದ ಜಾಕ್ ಅಲ್ಲಿ ಇಲ್ಲಿ ಓಡ್ ಹೋಗ್ತಿರ್ತಾನೆ. ಆ ದಿನದಿಂದ ಜಾಕ್ ಯಾವತ್ತೂ ಆ ಮಸಾಲೆ ಡಬ್ಬದ ಬಗ್ಗೆ ಯೋಚನೆ ಕೂಡ ಮಾಡ್ಲಿಲ್ಲ. ಸ್ವಲ್ಪ ತಿಂಗಳಲ್ಲೇ ಹ್ಯಾಂಡ್ರಿ ಜಾದುವಿನ ಮಸಾಲೆಯಿಂದ ಬರ್ಗರನ್ನ ಮಾರಿ ತುಂಬಾ ದುಡ್ಡನ್ನ ಸಂಪಾದನೆ ಮಾಡಿದ್ದ. ಈಗ ಅವನ ಸಣ್ಣ ಸ್ಟಾಲ್ ಒಂದು ದೊಡ್ಡ ಬರ್ಗರ್ ಜಾಯಿಂಟ್ ಆಗಿತ್ತು. ಈಗ್ಲೂ ಕೂಡ ಅವನ ಬರ್ಗರ್ನ ಸುವಾಸನೆ ಕಸ್ಟಮರ್ಸ್ನ ಆಕರ್ಷಣೆ ಮಾಡ್ತಾ ಇತ್ತು. ಹ್ಯಾಂಡ್ರಿ ಪ್ರತಿದಿನ ರಾತ್ರಿ ಅಂಗಡಿ ಕ್ಲೋಸ್ ಮಾಡದ ಮೇಲೆ ಎಕ್ಸ್ಟ್ರಾ ಬರ್ಗರನ್ನ ಮಾಡ್ತಿದ್ದ.
ಸರ್, ನಾವ್ ಈ ಬರ್ಗರ್ನ ದಿನ ಯಾಕೆ ಮಾಡ್ತೀವಿ? ಬಡವ್ರಿಗೋಸ್ಕರ. ಆದ್ರೆ ಯಾಕೆ? ಅದು ನಿನಗೆ ಅರ್ಥ ಆಗೋದಿಲ್ಲ.
ಪ್ರತಿದಿನ ಹ್ಯಾಂಡ್ರಿ ಆ ಬರ್ಗರನ್ನ ತನ್ನ ಕೈಯಾರೆ ಬೇರೆಯವ್ರಿಗೆ ಹಂಚ್ತಿದ್ದ. ಧನ್ಯವಾದನಪ್ಪ.
Thank you.
ಆ ಬಡವ್ರಿಗೆ ಅವನು ಬರ್ಗರನ್ನ ಕೊಟ್ಟು ಸ್ವತಃ ಅವನೇ thank you ಹೇಳ್ತಿದ್ದ ಮತ್ತೊಂದು ದೊಡ್ಡ ಸ್ಮೈಲ್ ಕೊಡ್ತಿದ್ದ. ಯಾಕಂದ್ರೆ ಅವನು ಗೊತ್ತಿತ್ತು, ಇವತ್ತು ಅವನು ಎಷ್ಟೇ ದೊಡ್ಡವನಾಗಿದ್ರೂ ಅದು ಕೇವಲ ಆ ಪರಿ ಕೊಟ್ಟಂತ ಮೂರು ಜಾದುವಿನ ಮಸಾಲೆ ಕಾರಣದಿಂದ ಅಂತ. ಅವತ್ತು ರಾತ್ರಿ ಅವನು ಬರ್ಗರ್ನ ಹಂಚ್ಲಿಲ್ಲ ಅಂದಿದ್ರೆ ಇವತ್ತು ಅವನ್ಗೆ ಒಳ್ಳೇದಾಗ್ತಾ ಇರ್ಲಿಲ್ಲ. ಅದಕ್ಕೆ ಹೇಳೋದು, ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗತ್ತೆ ಅಂತ.